ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಅರ್ಬನ್ ಆರ್ಭಟಕ್ಕೆ ತತ್ತರಿಸಿತು ಗುಜರಾತ್. ಕೊನೆಯ ಆರು ಎಸೆತದಲ್ಲಿ ಬೇಕಾಗಿತ್ತು ಇಪ್ಪತ್ತಾರು ರನ್. ನಂತರ ನಡೆಯಿತು ದೊಡ್ಡ ಹೈಡ್ರಾಮಾ. ಪಂದ್ಯ ಗೆದ್ದು ಪ್ಲೇ ಆಫ್ ತಲುಪಿದ ಗುಜರಾತ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ನಿನ್ನೆ ನಡೆದಂಥ ಗುಜರಾತ್ ಮತ್ತು ಮುಂಬೈ ನಡುವಿನ ಆ ಥ್ರಿಲ್ಲಿಂಗ್ ಪಂದ್ಯ ಹೇಗಿತ್ತು ಗೊತ್ತಾ? ಹೀಗೆ ಇದು ಹೀಗೆ ಇದೆ ಎಲ್ಲದರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಆದುದರಿಂದ ಈ ವಿಡಿಯೋನ ದಯವಿಟ್ಟು ಕೊನೆಯವರೆಗೂ ನೋಡಿ. ಆದರೆ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಮ್ಮ ಚಾನಲನ್ನು ಲೈಕ್ ಮಾಡಿ. ಮಹಿಳಾ ಪ್ರೀಮಿಯರ್ ಲೀಗ್ನ ಹತ್ತೊಂಬತ್ತನೇ ಪಂದ್ಯದಲ್ಲಿ mumbai indians ಹಾಗೂ ಗುಜರಾತ್ ಜೈಂಟ್ಸ್ ತಂಡಗಳು ಮುಖಾಮುಖಿಯಾಗಿದ್ದವು. ಪಂದ್ಯದಲ್ಲಿ mumbai indians ತಂಡವನ್ನು ಮಣಿಸುವ ಮೂಲಕ ಗುಜರಾತ್ ತಂಡವು ಪ್ಲೇ ಆಫ್ಗೆ ಏರಿದೆ. ಇದು ಮಾತ್ರವಲ್ಲದೆ ಡಬ್ಲ್ಯೂ ಪಿ ಎಲ್ ಇತಿಹಾಸದಲ್ಲಿ ಇದು ಮೊದಲ ಬಾರಿಗೆ ಮುಂಬೈ ತಂಡವನ್ನು ಮಣಿಸಿದ ದಾಖಲೆಗೆ ಗುಜರಾತ್ ಕೊರಳೊಡ್ಡಿದೆ. ಇನ್ನು ಈ ಪಂದ್ಯ ಕೊನೆಯ ಓವರ್ನವರೆಗೂ ರೋಚಕತೆಯನ್ನು ಕಾಯ್ದುಕೊಂಡಿತು. ಅದರಲ್ಲದೆ ಕೊನೆಯ ಓವರ್ನಲ್ಲಿ ತಂಡದ ಗೆಲುವಿಗೆ ಇಪ್ಪತ್ತಾರು ರನ್ ಗೆಲುವಿನ ಅಗತ್ಯವಿರುತ್ತದೆ. Harmanpreet kaur ಅವರು ಎರಡು ಸಿಕ್ಸ್ ಬಾರಿಸಿ ಗೆಲುವಿನ ಆಸೆಯನ್ನು ಹುಟ್ಟಿಸಿದರು. ಆದರೂ ಕೊನೆ ಹಂತದಲ್ಲಿ ಪಂದ್ಯವನ್ನು ಸೋಲಬೇಕಾಗುತ್ತದೆ. ಇನ್ನು ಟಾಸ್ ಗೆದ್ದು ಮೊದಲಿಗೆ ಬ್ಯಾಟಿಂಗ್ ಬಂದಂಥ ಗುಜರಾತ್ ತಂಡವು ಹೇಳಿಕೊಳ್ಳುವಂಥ ಪ್ರದರ್ಶನವೇನು ನೀಡಲಿಲ್ಲ. ಸೋಫಿ ಡಿವೈನ್ಸ್ ಇಪ್ಪತ್ತೈದು ರನ್, ಅನುಷ್ಕಾ ಶರ್ಮಾ ಮೂವತ್ತ್ಮೂರು ರನ್, ಅಲೆಕ್ಸ್ ಗ್ಯಾಂಡರ್ ನಲವತ್ತಾರು ರನ್, ಜೆರೋ ವೆಮ್ಮರ್ ನಲವತ್ನಾಲ್ಕು ರನ್ ನೀಡುವ ಮೂಲಕ ಕೊಡುಗೆ ನೀಡುವ ಮೂಲಕ ಗುಜರಾತ್ ತಂಡವು ನೂರೈವತ್ತರ ಗಡಿ ದಾಟುವಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದರು. ಕೊನೆಗೆ ಗುಜರಾತ್ ತಂಡವು ಇಪ್ಪತ್ತು ಓವರ್ನಷ್ಟಕ್ಕೆ ನಾಲ್ಕು ವಿಕೆಟ್ ಕಳೆದುಕೊಂಡು ನೂರ ಅರವತ್ತೇಳು ರನ್ ಪೇರಿಸಿತು. ಇನ್ನು ಈ ಗುರಿಯನ್ನು ಬೆನ್ನಟ್ಟಿದಂಥ mumbai indians ತಂಡವು ಕೂಡ ಕಳಪೆ ಆರಂಭವನ್ನು ಪಡೆದುಕೊಂಡಿತು. ಪವರ್ ಪ್ಲೇನಲ್ಲಿ ಎಲೆವನ್ ಆರು ರನ್ ಬಾರಿಸಿ ಸೋಫಿ ಡಿವೈನ್ಸ್ ಬಲಿ ಪಡೆದುಕೊಂಡರು. ಅದಾದ ನಂತರ ಮ್ಯಾಚ್ ಅವರು ಬ್ರ್ಯಾಂಡಮ್ ಅವರು ಕೂಡ ಎರಡು ರನ್ನಿಗೆ ನಿಂತು ಹೋಯಿತು ಸ್ನೇಹಿತರೆ. ನಂತರ ಜೊತೆಯಾದಂಥ Harmanpreet kaur ಹಾಗೂ ಅಮನ್ಜೋತ್ ಕೌರ್ ತಂಡಕ್ಕೆ ಕೊಂಚ ಆಶ್ರಯವಾದರು. ನಂತರ ಜೊತೆಯಾದಂಥ Harmanpreet kaur, ಅಮೇಲಿಯಾ ಕೆರ್ ತಂಡಕ್ಕೆ ಕೊಂಚ ಆಸರೆಯಾದರು ಸ್ನೇಹಿತರೆ. ಮತ್ತೊಂದು ಕಡೆ ಏಕಾಂಗಿ ಹೋರಾಟವನ್ನು ಮುಂದುವರಿಸಿದಂಥ ನಾಯಕಿ Harmanpreet kaur ಅವರು ಗುಜರಾತ್ ಬೌಲರ್ಗಳನ್ನು ಬೆಂಡೆತ್ತಿದರು. ಅಂತಿಮವಾಗಿ ಹರ್ಮನ್ಪ್ರೀತ್ ಮೂವತ್ತ್ನಾಲ್ಕು ಎಸೆತಗಳಲ್ಲಿ ಅರ್ಧ ಶತಕವನ್ನು ಸಿಡಿಸಿ ಮಿಂಚಿದರು. ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪಾ ಅಂದರೆ, Harmanpreet kaur ಅವರು ಅರ್ಧ ಶತಕ ಸಿಡಿಸಿದಾಗೆಲ್ಲ ಮುಂಬೈ ತಂಡವು ಗೆಲುವಿನ ಪರ್ಸೆಂಟೇಜ್ ನೂರಕ್ಕೆ ನೂರಿದೆ. ಅದ್ಯಾವುದೋ ಈ ಪಂದ್ಯದಲ್ಲಿ ಹಾಫ್ ಸೆಂಚುರಿ ಸಿಡಿಸಿದರೂ ಮುಂಬೈ ತಂಡವು ಸೋಲಬೇಕಾಯಿತು. ಅದ್ಯಾವುದೋ ತಂಡ ಗೆಲುವಿಗೆ ಓವರ್ನಲ್ಲಿ ಇಪ್ಪತ್ತಾರು ರನ್ಗಳ ಅಗತ್ಯವಿರುತ್ತದೆ. ಮೊದಲ ಎಸೆತವನ್ನು Harmanpreet kaur ಅವರು ಭರ್ಜರಿ ಸಿಕ್ಸರ್ ಗಟ್ಟುವ ಮೂಲಕ ಓವರನ್ನು ಚೆನ್ನಾಗಿ ಆರಂಭ ಮಾಡುತ್ತಾರೆ. ಸೆಕೆಂಡ್ ಬಾಲನ್ನು ಡಾಟ್ ಆಗುತ್ತೆ. ಥರ್ಡ್ ಬಾಲನ್ನು ಮತ್ತೆ ಸಿಕ್ಸ್ ಬಾರಿಸುವ ಮೂಲಕ ಪಂದ್ಯವನ್ನು ಮುಂಬೈನತ್ತ ಕೊಂಡೊಯ್ಯುತ್ತಿದ್ದರು. ಆದಾಗ್ಯೂ ನಾಲ್ಕನೇ ಎಸೆತದಲ್ಲಿ ಸಿಂಗಲ್ ತೆಗೆದುಕೊಂಡು ಹರ್ಮನ್ಪ್ರೀತ್ ಅವರು ದೊಡ್ಡ ತಪ್ಪು ಮಾಡಿದರು ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಹರ್ಮನ್ ಸ್ಟ್ರೈಕ್ನಲ್ಲಿ ಇದ್ದಿದ್ದರೆ ಪಂದ್ಯವನ್ನು ಸಂಪೂರ್ಣವಾಗಿ ಫಿನಿಶ್ ಮಾಡಿಕೊಡ್ತಿದ್ರು ಸ್ನೇಹಿತರೆ. ಯಾಕಂದರೆ ಆ ಹಂತದಲ್ಲಿ ಮೂರು ಬಾಲ್ಗಳು ಹದಿನಾಲ್ಕು ರನ್ ಬೇಕಾಗಿರುತ್ತೆ ಸ್ನೇಹಿತರೆ. ಇದು ಚೇಸಬಲ್ ಆಗಿದ್ದರೂ ಕೂಡ ಹರ್ಮನ್ಪ್ರೀತ್ ಮಾಡಿರುವಂತಹ ಒಂದು ಎಡವಟ್ಟಿನಿಂದ ಕೊನೆಯಲ್ಲಿ ಮುಂಬೈ ಹನ್ನೊಂದು ರನ್ಗಳಿಂದ ಸೋಲೊಪ್ಪಿಗೆ ಫ್ರೆಂಡ್ಸ್. ಈ ಗೆಲುವಿನಿಂದ ಮುಂಬೈ ಗುಜರಾತ್ ತಂಡವು ಪ್ಲೇ ಆಫ್ಗೆ ಸೇರುತ್ತೆ ಫ್ರೆಂಡ್ಸ್. ಇದೇ ಥರ cricket ಕಂಟೆಂಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗಡೆ ಕಾಣುವಂಥ ಬೆಲ್ ಐಕನನ್ನು ಆನಲ್ಲಿ ಇಟ್ಕೊಳ್ಳಿ.